ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವಾಗ ಸೌಜನ್ಯ ಹೋರಾಟ ಮಾಡಿ ಮಾಡಿ ಬೇಸತ್ತು ಹೋಗಿದ್ರು ಅಂದರೆ ಅಮಾಯಕ ಹೆಣ್ಮಗಳನ್ನು ಎಷ್ಟು ದಿನ ಅಂತ ಎಳ್ಕೊಂಡು ಹೋಗ್ತಾರೆ ಗೊತ್ತಿಲ್ಲ. ಅದು ಕೋರ್ಟಲ್ಲಿ ಹೋರಾಟ ಮಾಡಬೇಕಿತ್ತು, ಅದಿಲ್ಲ ಸಾಕ್ಷಿ ಇದ್ದಾರೆ ಸಾಕ್ಷಿ ಇದ್ದಾರೆ ಅಂಥೇಳಿ ಈಗ ಎಲ್ಲರಿಗೂ ಕಾಗೆ ಹಾರಿಸಿದ್ದಷ್ಟೇ ಬಂತೆ ಹೊರತು ಸಾಕ್ಷಿನ ಕೋರ್ಟ್ ಹತ್ರ ತಂದು ನಿಲ್ಲಿಸೋಕ್ಕೆ ಯಾರತ್ರೂ ಆಗಲಿಲ್ಲ. ಒಡನಾಡಿ ಸಂಸ್ಥೆಯಿಂದನೂ ಆಗಿಲ್ಲ, ಬೇರೆಯವರಿಗೂ ಆಗಿಲ್ಲ. ಕೋರ್ಟ್ ಕೇಸ್ ಇದ್ದಾಗ ಕೋರ್ಟಲ್ಲಿ ತಂದು ಈ ಕೇಸ್ ಈ ಥರ ಸಾಕ್ಷಿಗಳಿದ್ದಾರೆ, ಈ ಕೇಸ್ ಹಿಂಗಾಗಿದೆ ಅಂತೇಳಿ ಕೋರ್ಟಲ್ಲಿ ತಂದು ನಿಲ್ಲಿಸಬೇಕೇ ಹೊರತು ಯಾವುದೋ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ ತಕ್ಷಣವೇ ಸೌಜನ್ಯಗೆ ನ್ಯಾಯ ಸಿಕ್ಕುತ್ತಾ? ಖಂಡಿತ ಇಲ್ಲ. ಅದೆಲ್ಲ ಓಕೆ, ಅದೆಲ್ಲ ಆಗಿದ್ದ ನಂತರ ಇವಾಗ ಎಲೆಕ್ಷನ್ ಬಂದಿದೆ. ನಮ್ಮ ದೇಶದ ಹಬ್ಬ ಅಂತಲೇ ಹೇಳ್ಬೋದು. ಯಾಕೆಂದರೆ ದೇಶದ ಸಮರ್ಥ ವ್ಯಕ್ತಿನ ಆಯ್ಕೆ ಮಾಡುವಂಥ ಒಂದು ಸುವರ್ಣಾವಕಾಶ ಪ್ರತಿಯೊಬ್ಬ ಭಾರತೀಯನಿಗೆ ಬರುತ್ತೆ. ಅವನು ವೋಟ್ ಮುಖಾಂತರ ಆ ವ್ಯಕ್ತಿನ ಆಯ್ಕೆ ಮಾಡಿ ಈ ದೇಶದ ಭವಿಷ್ಯವನ್ನು ಗಟ್ಟಿ ಮಾಡೋದು, ನಮ್ಮ ಧರ್ಮ ನಮ್ಮ ಸಂಸ್ಕೃತಿನ ಉಳಿಸೋದಕ್ಕೆ ಇರೋ ಒಂದೇ ಒಂದು ಅವಕಾಶ ಅಂದರೆ ಇದು ಲೋಕಸಭೆ ಎಲೆಕ್ಷನ್. ಎಲ್ಲ ಚುನಾವಣೆ ಅದು ರಾಜ್ಯಸಭೆ, ರಾಜ್ಯದ ಚುನಾವಣೆ ಬೇರೆ, ಆದರೆ ವಿಧಾನಸಭೆದು ಇದು ಲೋಕಸಭೆ ಇದು ಯಾಕೆಂದರೆ ಲೋಕಸಭೆ ತುಂಬ ಮುಖ್ಯ. ಯಾಕೆಂದರೆ ಇಡೀ ನಮ್ಮ ದೇಶ ಸುಭದ್ರವಾಗಿರಬೇಕಂದ್ರೆ ಲೋಕಸಭೆ ಅನ್ನೋದು ತುಂಬ ಅದ್ಭುತವಾಗಿರಬೇಕು ಮತ್ತು ಸ್ಟ್ರಾಂಗ್ ಆಗಿರಬೇಕು. ಅಲ್ಲೂ ಏನು ಪ್ರಧಾನಿ ಆಗುವಂಥ ವ್ಯಕ್ತಿ ಇಡೀ ವಿಶ್ವಕ್ಕೆ ಮಾದರಿ ಆಗಬೇಕು. ಅಂಥ ವ್ಯಕ್ತಿನ ಆಯ್ಕೆ ಮಾಡುವಂಥ ಒಂದು ಈ ಸಮಯದಲ್ಲಿ ಸೌಜನ್ಯ ಹೋರಾಟಗಾರರು, ಏನು ಸೌಜನ್ಯ ಹೆಸರೇ ನಾನು ಹೇಳಬಾರ್ದು ಅಂತೀನಿ, ನಕಲಿ ಹೋರಾಟಗಾರರು. ಈ ನಕಲಿ ಹೋರಾಟಗಾರರು ನೋಟ ಅಭಿಯಾನನ ಶುರು ಮಾಡಿದ್ದಾರೆ. ಈ ನೋಟ ಅಭಿಯಾನದಿಂದ ಏನು ಮಾಡ್ತಾರೆ ಇವರು ಅಂದರೆ ಏನೂ ಮಾಡೋಕ್ಕಾಗೋದಿಲ್ಲ, ಆದರೆ ನಮ್ಮನ್ನು ಮೂರ್ಖರು ಮಾಡ್ತಾ ಇದ್ದಾರೆ, ನಿಮ್ಮನ್ನು ಮೂರ್ಖರು ಮಾಡ್ತಾ, ಇದಕ್ಕೆ ಯಾರು ಸಾಥ್ ಕೊಡ್ತೀರಿ ಅವ್ರನ್ನ ಮೂರ್ಖರು ಮಾಡ್ಕೊಳ್ಳೋಕೆ ಈ ಎಡಬಿಡಂಗಿ ಹೋರಾಟಗಾರರು ನಿಂತಿದ್ದಾರೆ. ಯಾಕೆ ನಾನು ಇವರಿಗೆ ಎಡಬಿಡಂಗಿ ಹೋರಾಟಗಾರರು ಅಂತ ಹೇಳ್ತಿದ್ದೀನಿ ಅಂದರೆ ಇವರಿಗೆ ಕಾಮನ್ ಸೆನ್ಸ್ ಅನ್ನೋದೇ ಇಲ್ಲ. ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸ್ಬೇಕು ಅಂದರೆ ಒಬ್ಬ ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಯಾರಿಂದನೂ ಆಗೋದಿಲ್ಲ. ಅವ್ರು ಏನು ಮಾಡ್ತಾರೆ, ಅವರು ಏನಂದರೆ ಒಂದು ತನಿಖಾ ಸಂಸ್ಥೆಗೆ ಒಪ್ಪಿಸ್ತಾರೆ. ಅವರು ತನಿಖೆ ಮಾಡಿ ಅದು ಸತ್ಯಾಸತ್ಯತೆಯನ್ನು ಕೋರ್ಟಲ್ಲಿ ಮಾಡು. ಪ್ರಧಾನಮಂತ್ರಿ ಆಗಲಿ, ವಿಧಾನಸಭೆ ಇದಿರ್ಬೋದು, ರಾಜ್ಯಸಭಾ ಸದಸ್ಯರಾಗಿರ್ಬೋದು, ಯಾರಿಗೂ ನ್ಯಾಯ ಕೊಡಿಸ್ಲಿಕ್ಕೆ ಆಗೋದಿಲ್ಲ. ಒಂದು ಸಿಂಪಲ್ಲಾಗಿ ಒಂದು ಇದಕ್ಕೆ ಒಂದು ಹಕ್ಕುಪತ್ರ ಕೊಡಿಸ್ಲಿಕ್ಕೆ ಆಗೋದಿಲ್ಲ. ಒಂದು ಆಸ್ತಿ ಜಗಳ ಆದರೆ ಅದನ್ನು ಸರಿ ಮಾಡಲಿಕ್ಕೆ ಮುಖ್ಯಮಂತ್ರಿಗಳಿಂದ ಆಗೋದಿಲ್ಲ, ಕೋರ್ಟಿಂದನೇ ನಾವು ಮಾಡ್ಕೊಳ್ಬೇಕು. ಪ್ರತಿಯೊಂದು ಅನ್ಯಾಯ ಆದಾಗ ನಮಗೊಂದು ನ್ಯಾಯಾಂಗ ವ್ಯವಸ್ಥೆ ಅಂತ ಯಾಕೆ ಮಾಡಿದ್ದಾರೆ? ಎಲ್ಲರಿಗೂ ನ್ಯಾಯ ಕೊಡಿಸೋಕ್ಕೆ ಮುಖ್ಯಮಂತ್ರಿ ಹಾಗೂ MLAಗಳು ನಿಲ್ಲೋಕೆ ಆಗೋದಿಲ್ಲ, ನ್ಯಾಯ ಕೊಡ್ಸೋಕ್ಕೂ ಆಗೋದಿಲ್ಲ. ಆ ನಿಯಮ ನಮ್ಮಲ್ಲಿಲ್ಲ. ನಮ್ಮಲ್ಲಿರೋ ನಿಯಮ ಏನು? ಪ್ರಧಾನಮಂತ್ರಿ ಆಗಲಿ ಮುಖ್ಯಮಂತ್ರಿ ಆಗಲಿ ನ್ಯಾಯ ಕೊಡುವಂಗಾಗಿದ್ರೆ ಈ ಪ್ರಪಂಚ ಏನೂ ಆಗೋಗ್ತಾ ಇತ್ತು ಇಷ್ಟೊತ್ತಿಗೆ. ಅವ್ರಿಗೆ ಆಗದಿದ್ದವ್ರನ್ನೆಲ್ಲ ಅವ್ರು ಇಷ್ಟೊತ್ತಿಗೆ ಏನೇನೋ ಮಾಡಿ ನಾಶ ಮಾಡಿ ಬಿಡ್ತಾಯಿದ್ರು. ಎಲ್ಲ ನೇಣಿಗಾಗ್ತಾ ಇದ್ರೇನೋ. ಇನ್ನೊಂದು ಪಕ್ಷದವರು ಅಧಿಕಾರ ಬಂದಾಗ ಇನ್ನೊಂದು ಪಕ್ಷದವ್ರನ್ನ, ಅವ್ರು ಆಗದಿದ್ದವ್ರನ್ನ ಇವರು, ಇವ್ರು ಆಗದಿದ್ದವ್ರನ್ನ ಅವ್ರನ್ನ ಏನೋ ಮಾಡಿಬಿಡ್ತಾಯಿದ್ರು. ಇವ್ರು ಹೇಳ್ದ ಏನು ಈ ನಕಲಿ ಹೋರಾಟಗಾರರು ಹೇಳೋ ಥರ ಮಾಡಿದ್ರೆ ಅದಕ್ಕೊಂದು ನ್ಯಾಯಾಂಗ ವ್ಯವಸ್ಥೆ ಇದೆ.
ಅಲ್ಲಿ ಸಾಕ್ಷಿ ಸತ್ಯಾಸತ್ಯತೆಯನ್ನು ವಿಚಾರಣೆ ಮಾಡಿ ಅನಂತರ ನಮಗೆ ನ್ಯಾಯ ಕೊಡುತ್ತೆ. ಯಾರೇ ಇವರು ಹೋರಾಟ ಮಾಡಿ ಅಥವಾ ಇವತ್ತು ಏನು ನೋಟಾ ಅಭಿಯಾನ ಮಾಡಿದ್ರಿಂದ ಯಾರಿಗೂ ಏನು ತೊಂದರೆ ಇಲ್ಲ. ನಾವು ವೋಟ್ ಮಾಡಿಲ್ಲ ಅಂದರೆ ನಮ್ಮಷ್ಟು ದೊಡ್ಡ ಮೂರ್ಖರು ಯಾರೂ ಇಲ್ಲ. ಈ ಹೋರಾಟಗಾರರೇ ಇದ್ದಾರಲ್ಲ, ನಮ್ಮನ್ನು ಮೂರ್ಖರು ಮಾಡ್ತಾ ಇದ್ದಾರೆ ಹೊರತು ಇವರು ಯಾವ ದೇಶಕ್ಕೂ ಉದ್ಧಾರ ಮಾಡೋದಿಲ್ಲ. ಯಾಕೆಂದರೆ ಇವರು ಸೌಜನ್ಯ ಹೋರಾಟಗಾರರಂತಲ್ಲ, ಎಷ್ಟೋ ಅನ್ಯಾಯಗಳಾಯಿತು, ಬೇರೆ ಬೇರೆ ಅನ್ಯಾಯ ಆಯಿತು. ಎಲ್ಲಿ ಸತ್ತೋಗಿದ್ರು ಇವರು? ಎಷ್ಟೋ ಆಗಿದೆ ನಮ್ಮ ರಾಜ್ಯದಲ್ಲಿ ಆಗಿರ್ಬೋದು, ನಮ್ಮ ದೇಶದಲ್ಲಿ ಆಗಿರ್ಬೋದು. ಆವಾಗೆಲ್ಲ ಎಲ್ಲಿ ಸತ್ತೋಗಿದ್ರು ಇವರು? ಜೀವಂತ ಇಲ್ವಾ? ನಮ್ಮ ರಾಜ್ಯದಲ್ಲಿ ಎಷ್ಟು ಕೇಸಾಯಿತು ಸೌಜನ್ಯ ಆದ ಮೇಲೆ? ಅದಕ್ಕೆಲ್ಲ ಯಾಕೆ ಹೋರಾಟ ಮಾಡಿಲ್ಲ? ಒಂದು ಹಿಂದೂ ಧಾರ್ಮಿಕ ಸಂಸ್ಥೆ ಇದೆ ಹಾಗೂ ಒಂದು ಧರ್ಮಸ್ಥಳ ಅನ್ನೋ ಒಂದು ಪುಣ್ಯಕ್ಷೇತ್ರ ಇದೆ. ಅಲ್ಲೊಬ್ಬ ವ್ಯಕ್ತಿ ನಿರಂತರವಾಗಿ ಜನಸೇವೆ ಇದರಲ್ಲಿ ಮಾಡ್ತಾ ಇದ್ದಾರೆ. ಅವ್ರನ್ನ ತೇಜೋವಧೆ ಮಾಡಿ ಅದನ್ನು ಏನಾದರೂ ಮಾಡಿ ಸರ್ಕಾರದ ಅಧೀನಕ್ಕೆ ಕೊಡಬೇಕನ್ನೋ ಉದ್ದೇಶದಿಂದ ಜನರ ಮಧ್ಯದಲ್ಲಿ ಕೆಟ್ಟ ಅಭಿಪ್ರಾಯಗಳನ್ನು ಹಾಕಿ ಜನರನ್ನು ದಾರಿ ತಪ್ಪಿಸುವಂಥ ಈ ಹೋರಾಟಗಾರರಿಗೆ ಯಾವತ್ತಾರು ಕಾಮನ್ ಸೆನ್ಸ್ ಇದೆಯಾ? ಅವ್ರ ಮಾತು ಕೇಳುವಂಥ ನಾವೆಲ್ಲ ಮೂರ್ಖ ಆಗ್ತಾ ಇದ್ದೀವಿ. ಯಾಕೆಂದರೆ ಇವರು ನೋಟ ಮಾಡಿ ನೋಟ ಮಾಡಿದ್ರೆ ಏನಾಗುತ್ತೆ? ನಮಗೆ ನಮ್ಮ ಪರವಾಗಿ ಮಾತಾಡಬೇಕು, ನಮ್ಮ ದೇಶನ ಸಂಸ್ಕೃತಿ ಹಾಗೂ ನಮ್ಮ ಸಂವಿಧಾನಗಳನ್ನು ಸುಭದ್ರವಾಗಿ ಮಾಡಬೇಕಾಗಿರುವಂಥ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡುವಾಗ ಇಲ್ಲಿ ಯಾರನ್ನು ಬೇಕಾದರೂ ಆಯ್ಕೆ ಮಾಡಲಿ, ಆದರೆ ಅವನು ದೇಶಕ್ಕೆ ಹೆಲ್ಪ್ ಆಗೋ ಥರ ಮಾಡಿದ್ರೆ ಮಾಡೋದು ಬಿಟ್ಟು ಇವರು ಏನು ಮಾಡ್ತಾಯಿದ್ದಾರೆ, ನೋಟಕ್ಕೆ ಹಾಕಿ ನೋಟಕ್ಕೆ ಹಾಕಿ ಅಂತ ಅಭಿಯಾನ ಮಾಡ್ತಾರೆ. ಈ ಅಭಿಯಾನ ಕೇಳಿಕೊಂಡು ಅಥವಾ ಇವರ ಸ್ವಾರ್ಥ ಉದ್ದೇಶಕ್ಕೆ, ಇವರ ಸ್ವಾರ್ಥ ಅಂದರೆ ಇವರು ಎಲೆಕ್ಷನಿಗೆ ನಿಲ್ಲಬೇಕು ಅನ್ನೋ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಆದರೆ ಅದು ಉಲ್ಟಾ ಹೊಡಿತು. ಯಾಕೆಂದರೆ ಎಲೆಕ್ಷನ್ ನಿಂತರೆ ನಮಗೆ ಯಾವ ಬೆಲೆಯೂ ಸಿಕ್ಕೋದಿಲ್ಲ, ನಮ್ಮ ಹಣೆ ಬರ ಎಲ್ಲ ಬಟ ಬಯಲಾಗಿದೆ ಅನ್ನೋದು ಗೊತ್ತಾಗಿದ್ದರಿಂದ ಇವರು ಈ ಪ್ಲ್ಯಾನ್ ಮಾಡ್ತಾಯಿದ್ದಾರೆ. ಇವ್ರ ಪ್ಲ್ಯಾನ್ ಮೊದಲಿದ್ದಿದ್ದೇ ನಾವು ಎಲೆಕ್ಷನ್ ನಿಂತು ಇದರಲ್ಲಿ ಸೌಜನ್ಯ ಹೆಸರಲ್ಲಿ ನಾವು ಜನಪ್ರಿಯ ಗಳಿಸ್ಬೇಕು, ಆ ನಂತರ ನಾವು ಎಲೆಕ್ಷನ್ ನಿಲ್ಲಬೇಕು, ನಮಗೆ ಟಿಕೆಟ್ ಕೊಡ್ತಾರೆ ಯಾವ್ದಾದ್ರು ಒಂದು ಪಕ್ಷದವರು ಅಂತ ಅಂದ್ಕೊಂಡಿದ್ರು. ಆದರೆ ಯಾರು ಇವ್ರನ್ನ ಮೂಸಿ ನೋಡಲಿಕ್ಕೂ ಬಂದಿಲ್ಲದೆ ಇರೋದ್ರಿಂದ ಈ ನಾಟಕ ಶುರು ಮಾಡಿದ್ರು. ಇವಾಗ ಅವನ ಮಹಾನುಭಾವ ಒಬ್ಬ ಯಾವುದೋ ಒಂದು ಪಕ್ಷದಲ್ಲಿದ್ದ, ಅಲ್ಲಿ ಹೋರಾಟ ಮಾಡೋನು, ಆ ಪಕ್ಷದಲ್ಲಿದ್ದವನು ಆ ಪಕ್ಷದಲ್ಲಿ ಅವ್ರನ್ನ ಕ್ಯಾರೇನೇ ಮಾಡಿಲ್ಲ. ಯಾಕೆಂದರೆ ಉತ್ತರ ಕರ್ನಾಟಕ ಬಿಟ್ಟು ಇಲ್ಲಿಗೆ ಬಂದಿದ್ದಾನೆ. ಯಾಕೆಂದರೆ ಈ ವ್ಯಕ್ತಿಯಿಂದ ಏನೂ ಆಗೋದಿಲ್ಲ ಅಂತ ಗೊತ್ತಾಯಿತು. ಅದಕ್ಕೆ ಈ ವ್ಯಕ್ತಿಗೆ ಅಲ್ಲಿ ಎಲ್ಲೂ ಬೆಲೆ ಇಲ್ಲದೆ ಇರೋದ್ರಿಂದ ಇಲ್ಲಿ ಬಂದು ಸೌಜನ್ಯ ಇದರಿಂದ ನಮ್ಮ ಹಿಂದೂ ಹೆಸರು ಹೇಳ್ಕೊಂಡು ದಕ್ಷಿಣ ಕನ್ನಡದ ಹಿಂದೂಗಳ ಹೆಸರು ಹೇಳಿದಾಗ ಅಥವಾ ಹಿಂದೂ ಹೋರಾಟಗಾರರು ಅಂದ ತಕ್ಷಣ ಬರ್ತಾರೆ ಅಂಥೇಳಿ ಅವರು ಜೈನರು, ನಾವು ಹಿಂದೂಗಳನ್ನೋ ಉದ್ದೇಶದಿಂದ ಇವನು ಹೋರಾಟ ಶುರು ಮಾಡಿದ್ದಂಥ ಎಡಬಿಡಂಗಿಗಳು ಇವರೆಲ್ಲ. ಹೇಳಿದ್ನಲ್ಲ, ಇಂಥ ಹೋರಾಟಗಾರರಿಗೆ ಮನ್ನಣೆ ಕೊಟ್ಟು ನೋಟ ಮಾಡ್ದು ಅಂದರೆ ನಮ್ಮಷ್ಟು ದೊಡ್ಡ ಮೂರ್ಖರು ನಾವು ಯಾವತ್ತೂ ಮತ್ತೆ ಈ ಅವಕಾಶ ಬರೋದಿಲ್ಲ. ಇನ್ನು ಬರೋದು 5 ವರ್ಷಕ್ಕೆ. ಅದನ್ನು ನೀವು ಯಾವುದೇ ಕಾರಣಕ್ಕೂ ಕಳ್ಕೊಳ್ಬೇಡಿ. ನಮ್ಮ ದೇಶದ ನಮ್ಮ ಇದನ್ನು ನಾವು ಅಧಿಕಾರ ಚಲಾಯಿಸಿ ಆಮೇಲೆ ಅದನ್ನು ಇದು ಮಾಡಬೇಕು. ನಾವು ಅವ್ರ ಹತ್ರ ಕೇಳಬೇಕು, ಇದನ್ನು ಯಾಕೆ ಮಾಡಿಲ್ಲ ಅಂತೇಳಿ. ಅಧಿಕಾರ ಚಲಾಯಿಸ್ದೇನೆ ಮನೆಯಲ್ಲಿ ಕೂತ್ಕೊಂಡು ಎಲ್ಲೋ ತಿರುಗಾಡ್ಕೊಂಡು ಹೋಗಿ ಬಂದು ಆಮೇಲೆ ಅವ್ರು ಏನು ಮಾಡಿದ್ದಾರೆ, ಅವ್ರು ಹಂಗೆ ಲಂಚ ತಿಂದರು, ಅವ್ರು ಹಿಂಗೆ ಮಾಡಿದ್ರು, ನಮ್ಮ ದೇಶ ಹಂಗಾಯಿತು ಅಂತೇಳಿ ಮಾತಾಡುವಂಥ ನಮ್ಮ ಪ್ರಜೆಗಳಿಗೆ ಹೇಳಿದ್ನಲ್ಲ, ನಮ್ಮನ್ನು ಮೂರ್ಖರು ಮಾಡುವಂಥ ಇಂಥ ಜನಗಳ ಮಧ್ಯೆ ನಾವು ಮೂರ್ಖರಾಗಬಾರ್ದು, ನಾವು ಎಚ್ಚೆತ್ಕೊಳ್ಬೇಕು. ಯಾಕೆಂದರೆ ನಾವು ದಕ್ಷಿಣ ಕನ್ನಡದವರು ಬುದ್ಧಿವಂತರು, ನಾವು ಅತಿ ದಡ್ಡರಾಗಿದ್ದೀವಿ ಬಿಡಿ, ಆ ವಿಷಯದ ಬಗ್ಗೆ ನೆಕ್ಸ್ಟ್ ಮಾತಾಡ್ತೇನೆ ನಿಮಗೆ. ನಾವು ಅತಿ ದಡ್ಡರು ಅಂದರೆ ನಮ್ಮಷ್ಟು ದಡ್ಡರು ಯಾರೂ ಇಲ್ಲ. ಯಾಕೆಂದರೆ ನಮ್ಮ ಕಾಮನ್ ಸೆನ್ಸ್ ಅನ್ನೋದೇ ಇಲ್ಲ. ನಾವು ಕಾಮನ್ನಾಗಿ ಥಿಂಕ್ ಮಾಡಿ ಯೋಚನೆ ಮಾಡಿ ಸೌಜನ್ಯ ಕೊಲೆ ಮಾಡಿದವ್ರು ಯಾರು ಮತ್ತು ಏನು ಅನ್ನೋದು ನಮ್ಗೆ ಗೊತ್ತಾಗ್ತಾಯಿತ್ತು. ಯಾಕೆಂದರೆ ನಾವು ದೈವ ದೇವರುಗಳನ್ನು ನಂಬೋರು. ದೈವ ಆವಾಗ ನ್ಯಾಯ ಕೊಟ್ಬಿಟ್ಟಿದೆ, ಇವಾಗ ಯಾವುದೋ ದೈವದ ಹತ್ರ ಹೋಗ್ತಾರೆ, ಅದು ಬಿಡಿ, ಅದ್ರ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡ್ತೀನಿ. ಯಾವುದೇ ಕಾರಣಕ್ಕೂ ಈ ಹೋರಾಟಗಾರರ ಈ ಹೆಸರು ಇದು ಮಾತು ಕೇಳಿಕೊಂಡು ನಾವು ನೋಟಕ್ಕೆ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ದೇಶದ ಪ್ರಭುತ್ವದಲ್ಲಿ ನಾವು ಬದುಕಿದ್ದೀವಿ ಅನ್ನೋದಕ್ಕೆ ಪ್ರೂವ್ ಮಾಡೋಕ್ಕಿರೋದೇ ನಮಗೆ ಎಲೆಕ್ಷನ್ ಮಾಡೋದು. ಅಂಥದ್ದನ್ನು ಒಳ್ಳೆ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಕಳಿಸೋಣ. ಅಂಥ ಒಳ್ಳೆ ವ್ಯಕ್ತಿಗಳು ದಕ್ಷಿಣ ಕನ್ನಡದ ಅಭಿವೃದ್ಧಿಗೆ ಕೆಲಸ ಮಾಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ.